Akashvani ಭರವಸೆ ಹೊನಲು ವೈದ್ಯರ ಕಿವಿಮಾತು ಪ್ರಾಯೋಜಿತ ಸರಣಿ. ಪ್ರಾಯೋಜಕರು trustwellhospitals, ಜೆಸಿ ರಸ್ತೆ, ಬೆಂಗಳೂರು.
ಬೆಂಗಳೂರಿನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ trustwellhospitals, ಒಂದೇ ಸೂರಿನಡಿ ಹಲವು ಸೌಲಭ್ಯಗಳು. Super speciality tertiary care hospital, intra operative three D ಎಂಆರ್ಐನೊಂದಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದೆ. ಅನುಭವಿ ತಜ್ಞ ವೈದ್ಯರ ಸೇವೆ ಲಭ್ಯ. ಹಿರಿಯ ನಾಗರಿಕರಿಗೆ discount package, twenty four seven emergency care, ಸುಸಜ್ಜಿತ ಪಾರ್ಕಿಂಗ್ ಸೌಲಭ್ಯ. trustwellhospitals, ಜೆಸಿ ರಸ್ತೆ, ಬೆಂಗಳೂರು. ಹೆಚ್ಚಿನ ಮಾಹಿತಿಗೆ four five triple six triple seven. Trustwell hospitals.
ಕೇಳಿ ಪ್ರಾಯೋಜಿತ ಸರಣಿ ಭರವಸೆ ಹೊನಲು.
ಕೇಳುಗರೆ ನಮಸ್ಕಾರ. ಭರವಸೆ ಹೊನಲು ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಅಕ್ಷಯ್ ಬಿಕೆ, ಇಎನ್ಟಿ ಶಸ್ತ್ರತಜ್ಞರು, ಟ್ರಸ್ಟ್ವೆಲ್ ಹಾಸ್ಪಿಟಲ್ಸ್ನ ಅಸೋಸಿಯೇಟ್ ಕನ್ಸಲ್ಟೆಂಟ್. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಸ್ವಾಗತ.
ಕಳೆದ ನಮ್ಮ ಈ ಭರವಸೆಯ ಹೊನಲು ಸರಣಿಯಲ್ಲಿ ಮಕ್ಕಳಲ್ಲಿ ಟಾನ್ಸಿಲ್ಸ್ ಈ ವಿಷಯವಾಗಿ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀರಾ. ಜೊತೆಗೆ ಇದಕ್ಕೆ ಒಂದು ಚಿಕಿತ್ಸೆ ಇದೆ, ಗಾಬರಿ ಆಗ್ಬೇಡಿ ಅನ್ನುವಂತಹ ಭರವಸೆಯನ್ನ ಕೊಟ್ಟಿದ್ದೀರಾ.
ಹೌದು
ನಮ್ಮಲ್ಲಿ ಸಾಕಷ್ಟು ಜನ ಕೇಳುಗರಿಗೆ ಈ ಟಾನ್ಸಿಲ್ಸ್ ಅನ್ನೋದು ಮಕ್ಕಳಿಗೆ ಮಾತ್ರ ಬರುತ್ತಾ, ನಮಗೂ ಕೆಲವು ಸಲ ಡಾಕ್ಟರ್ ಹೇಳಿದ ಎಲ್ಲ ಒಂದು ಲಕ್ಷಣಗಳು ಇರುತ್ತಲ್ಲ, ಗಂಟ್ಲು ನೋವುತ್ತೆ, ಜ್ವರ ಬರುತ್ತೆ, ಕಿವಿ ನೋವುತ್ತೆ, ಇದೆಲ್ಲವೂ ಇದೆ, ದೊಡ್ಡವ್ರಿಗೆ ಬರೋದಿಲ್ವಾ ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಹೌದು, ನೀವು ಹೇಳ್ದಾಗೆ ಟಾನ್ಸಿಲೈಟಿಸ್ ಅಥವಾ tonsil ಇನ್ಫೆಕ್ಷನ್ ಅಂತ ಏನಿದೆ ಮಕ್ಕಳಲ್ಲಿ ಬಹಳ ಸಹಜ, ವೆರಿ ಕಾಮನ್. ಬಟ್ ದೊಡ್ಡವರಿಗೆ ಬರಬಾರ್ದ ಅಂತಂದ್ರೆ ದೊಡ್ಡವರಿಗೂ ಬರುತ್ತೆ. ಬಟ್ ಇನ್ಸಿಡೆನ್ಸ್ ಅಥವಾ ನಂಬರ್ ಆಫ್ ಎಪಿಸೋಡ್ಸ್ ಬಹಳ ಕಡಿಮೆ. ಯೂಶುವಲಿ ನಾವು ದೊಡ್ಡವರಲ್ಲಿ ನೋಡೋದೇನಂತ ಅಂದ್ರೆ ವೈರಲ್ ಇನ್ಫೆಕ್ಷನ್ಸ್ ಅಥವಾ ಅಲ್ಸರ್ಸ್.
ಹ್ಮ್
ಅಲ್ಸರ್ಸ್ ಏನಂತ ಹೇಳ್ತೀವಿ, ಹುಣ್ಣುಗಳು, ಹುಣ್ಣುಗಳಿಂದ ಆಗುವಂತ ಗಂಟಲು ನೋವು ಇವೆಲ್ಲ ಬಹಳ ಜಾಸ್ತಿ. ಸೊ ಹಾಗೆ ಹೇಳಿದಾಗೆ ದೊಡ್ಡವರಲ್ಲೂ ಕೂಡ ಟಾನ್ಸಿಲೈಟಿಸ್ ಇನ್ಫೆಕ್ಷನ್ ನ ಮೇನ್ ಸಿಂಪ್ಟಮ್ಗಳೇನಿರುತ್ತೆ ಅದು ಹಾಗೆ ಇರುತ್ತೆ. ಥ್ರೋಟ್ ಪೇನ್ ಆಗೋದಾಗ್ಲಿ, ನುಂಗಕ್ಕೆ ಕಷ್ಟ ಆಗೋದಾಗ್ಲಿ, ಹೈ ಗ್ರೇಡ್ ಫೀವರ್ ಬರೋದಾಗ್ಲಿ ಆಗುತ್ತೆ. ಯೂಶುವಲಿ ದೊಡ್ಡವರಲ್ಲಿ ಶಸ್ತ್ರಚಿಕಿತ್ಸೆಗಳಾಗೋದು ಕಮ್ಮಿ. ಬಹಳ ಸತಿ ನಾವು ಮೆಡಿಸಿನ್ ಅಲ್ಲೇ ಮ್ಯಾನೇಜ್ ಮಾಡಬಹುದು. ನಮ್ಮ ದೇಹದ ಅಂಗಾಂಗಗಳು ಬೆಳೆದಿರ್ತವೆ. So we can always take our time. ನಾನು ಚಿಕ್ಕ ಮಕ್ಕಳ ಲಾಸ್ಟ್ ಎಪಿಸೋಡ್ ಅಲ್ಲಿ ಹೇಳಿದಾಗೆ ಅಡಿನಾಯ್ಡ್ ಸಲುವಾಗಿ ನಾವು ಆರೂವರೆ ವರ್ಷವರೆಗೂ ಕಾಯ್ತೀವಿ. ಬರೀ tonsil ಇನ್ಫೆಕ್ಷನ್ ಅಥವಾ ಬರೀ tonsil ತನ್ ತೊಂದರೆ ಇದ್ರೆ ಅಪ್ ಟಿಲ್ ಹದಿನಾಲ್ಕು ಹದಿನೈದು ವಯಸ್ಸುವರೆಗೂ ಕಾಯಬಹುದು.
ಆಹಾ
tonsil ತನ್ನಷ್ಟಕ್ಕೆ ತಾನೇ ಸಣ್ಣದಾಗೋಗುತ್ತೆ. ಅಂಡ್ ಆಗ್ಲೇ ಹೇಳ್ದಾಗೆ ವರ್ಷಕ್ಕೆ ಆರರಿಂದ ಏಳು ಎಪಿಸೋಡ್ ಇದ್ರೆ ಮಾತ್ರ ನಾವು ಶಸ್ತ್ರಚಿಕಿತ್ಸೆ ಹೋಗ್ತೀವಿ. ಮದ್ದು ಮಾತ್ರೆಗಳಿಂದನೇ ನಾವು ಸರಿ ಮಾಡಬಹುದು.
ಆಹಾ
ಸೊ ಮಕ್ಕಳಲ್ಲಿ ಇದು ಬಹಳ ಕಾಮನ್, ವಯಸ್ಕರಲ್ಲಿ ಇದು ಅಷ್ಟು ತೊಂದರೆ ಕೊಡೋದಿಲ್ಲ.
ಮಕ್ಕಳಲ್ಲಿ ಈ ಟಾನ್ಸಿಲ್ಸ್ ಅಥವಾ ಟಾನ್ಸಿಲೈಟಿಸ್ ಬಂದಾಗ ಶಸ್ತ್ರಚಿಕಿತ್ಸೆಯ ಮೂಲಕ ಇದನ್ನ ಸರಿಪಡಿಸಬಹುದು ಅಂತ ಹೇಳಿದ್ರಿ.
ಹೌದು.
ಯಾವ ಹಂತದಲ್ಲಿ ಇದಕ್ಕೆ ನೀವು ಶಸ್ತ್ರಚಿಕಿತ್ಸೆಯನ್ನ ಮಾಡಬೇಕು ಅಂತ ಹೇಳ್ತೀರಾ ಹಾಗಿದ್ರೆ?
ಹಾ ಸೊ ಈಗ ಒಂದು ಮಗು ನನ್ನ ಹತ್ರ ಟಾನ್ಸಿಲೈಟಿಸ್ ಇನ್ಫೆಕ್ಷನ್ಗೆ ಅಂತ ಒಂದು ಸಲ ಬಂದಿದೆ. ಸೊ ನಾನು ಅವ್ರನ್ನ ಮೆಡಿಕಲ್ ಮ್ಯಾನೇಜ್ಮೆಂಟ್, ಮಾತ್ರೆ ಕೊಡೋದಾಗ್ಲಿ, ಆಂಟಿಬಯೋಟಿಕ್ಸ್ ಕೊಡೋದಾಗ್ಲಿ ಇದೆಲ್ಲ ಕೊಟ್ಟು ಅವ್ರನ್ನ ಟ್ರೀಟ್ಮೆಂಟ್ ಮಾಡಿ ನಾನು ಕಳ್ಸಿಕೊಡ್ತೀನಿ. ಮಗು ಚೆನ್ನಾಗಾಗುತ್ತೆ. ಪುನಃ ಎರಡು ತಿಂಗಳು ಬಿಟ್ಟು ಸೇಮ್ ಕಂಪ್ಲೇಂಟ್, ಸೇಮ್ ತೊಂದರೆಯಿಂದ ಬರ್ತಾರೆ. ಸೊ ಒಂದು ವರ್ಷ ಅಥವಾ ಒಂದೂವರೆ ವರ್ಷ ನಾವು ಅಬ್ಸರ್ವ್ ಮಾಡ್ತೀವಿ. ಒಂದು ವರ್ಷದಲ್ಲಿ ಈ ತರ ಒಂದು ಆರರಿಂದ ಏಳು ಎಪಿಸೋಡ್ ಆಗಿ ಮಗುಗೆ ಬಹಳ ತೊಂದರೆ ಆಗ್ತಾ ಇದೆ, ಸ್ಕೂಲ್ ಲಾಸ್ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ನಾವು ಇಂಟರ್ಫಿಯರ್ ಮಾಡ್ತೀವಿ.
ಈ ತರ ಗಂಟ್ಲು ನೋವಿದೆ, ನೆಗಡಿ ಇದೆ ಅಂತಂದಾಗ ಮಕ್ಕಳನ್ನ ಶಾಲೆಗೆ ಕಳಿಸಬೇಡಿ ಅನ್ನುವಂತಹ ಮಾತನ್ನ ಹೇಳ್ತೀರಾ?
ಮಕ್ಕಳನ್ನ ಶಾಲೆಗೆ ಕಳಿಸಬೇಡಿ ಅಂತ ಯಾವ ಒಂದು ದೃಷ್ಟಿಯಲ್ಲಿ ಹೇಳ್ಬೋದು ಅಂದ್ರೆ ಎರಡು ಕಾರಣಗಳಿಂದ. ಒಂದು, ನಾ ಆಗ್ಲೇ ಹೇಳ್ದಂಗೆ ಈಗ because ನಾವು ಮಕ್ಕಳನ್ನ ಬೇಗ ಶಾಲೆಗೆ ಸೇರಿಸ್ತಾ ಇರೋದ್ರಿಂದ number of viral infections are more. So ನಮ್ಮ ಮಗುಗೆ ವೈರಲ್ ಇನ್ಫೆಕ್ಷನ್ ಇದ್ದಾಗ್ಲಿಂದ ಬೇರೆಯವ್ರಿಗೆ ಅದನ್ನ ಅಂಟಿಸುವಂತ ಒಂದು ಚಾನ್ಸಸ್ ಇರುತ್ತೆ. ಸೊ ಆ ದೃಷ್ಟಿಯಿಂದ. ಎರಡನೇ ದೃಷ್ಟಿಯಿಂದ ಇನ್ನೊಂದೇನು, ಎನಿ ವೈರಲ್ ಇನ್ಫೆಕ್ಷನ್, ನೀವು ಮುಂಚೆ ನೀವು ಹಳೆ ಕಾಲದಲ್ಲಿ ನೀವು ಹೇಳಿರೋದು ಕೇಳಿರ್ಬೋದು, ಜ್ವರ ಬಂದಾಗ ಏನು ತಣ್ಣೀರ್ ಬಟ್ಟೆ ಹಾಕೊಂಡು ಮಲ್ಕೊಂಡ್ಬಿಡು, that is the best recommended treatment. Rest ತಗೊಳ್ಳೋದ್ರಿಂದ body immune system ಇಂದ ತನ್ನಷ್ಟಕ್ಕೆ ತಾನಾಗಿ ಅದನ್ನ ಹೋರಾಡಿ ಈಚೆ ಬರೋದಕ್ಕೆ ಅವಕಾಶ ಇದೆ. ಅದಕ್ಕೆ ನಾವು ಟೈಮ್ ಕೊಡಬೇಕು. ನಾ ಆಗ್ಲೇ ಹೇಳದಂಗೆ ಇನ್ಸ್ಟೆಂಟ್ ಆಗಿ ಆಗ್ಬಿಡ್ಬೇಕು. ನಮ್ಗೆ ಜ್ವರ ಏನಕ್ಕೆ ಬರ್ತಾ ಇದೆ ಅಂತಂದ್ರೆ ನಮ್ಮ ದೇಹದಲ್ಲಿರೋ ಇನ್ಫೆಕ್ಷನ್ ಅಗೇನ್ಸ್ಟ್ ಆಗಿ ನಮ್ಮ ದೇಹದ ಇದು ಹೋರಾಡ್ತಾ ಇದೆ. So it is trying to get back to normal. ಅದರಿಂದ ಅದು ಟೆಂಪರೇಚರ್ ಜಾಸ್ತಿ ಮಾಡ್ತಾ ಇದೆ. ಈಗ ಹೇಗಾಗ್ಬಿಟ್ಟಿದೆ ಅಂದ್ರೆ ಟೆಂಪರೇಚರ್ ಬಂತು ಅಂದ ತಕ್ಷಣ ಒಂದು ಪ್ಯಾರಾಸಿಟಮಾಲ್ ನುಂಗ್ಬಿಡು, that is not necessary. ಆಗ್ಲೇ ಹೇಳ್ದಂಗೆ ಮೂರುವರೆ ದಿನದವರೆಗೂ rest with good hydration with a normal food ನಾವು ತಗೊಂಡಿದ್ರೆ ಮೂರುವರೆ ದಿನದಲ್ಲಿ ತನ್ನಷ್ಟಕ್ಕೆ ತಾನೇ ಹೊಟ್ಟೋಗ್ಬಿಡ್ತು ಅಂತ ಅಂದ್ರೆ ಏನೂ ಮಾಡೋ ಅವಶ್ಯಕತೆ ಇಲ್ಲ. ಆ ದೃಷ್ಟಿ ಸಲುವಾಗಿ ಮೂರುವರೆ ದಿನ ಅಥವಾ ನಾಲ್ಕು ದಿನ ರಜಾ ಕೊಡಿಸೋದು ಉತ್ತಮ.
ಪ್ರಕೃತಿ ಕೂಡ ಹೇಗೆ ಮಾಡಿದೆ ನಮ್ಮ ದೇಹ ಅಂತಂದ್ರೆ ಎಲ್ಲವೂ ತನ್ನಷ್ಟಕ್ಕೆ ತಾನೇ ಸರಿ ಹೋಗುತ್ತೆ. ಒಂದು ಸ್ವಲ್ಪ ಅದಕ್ಕೆ ಕಾಲಾವಕಾಶವನ್ನು ಕೊಡಬೇಕು. ಆದ್ರೆ ಈಗ ಕಾಲಾವಕಾಶವನ್ನು ಕೊಡುವಂತಹ ವ್ಯವಧಾನ ಯಾರಿಗೂ ಇಲ್ಲ.
ಹೌದು.
ತಕ್ಷಣ ಮಾತ್ರೆ ಹಾಕ್ಬಿಡ್ಬೇಕು, ಮಕ್ಕಳು ಮೊದಲಿನ ತರ ಆಗ್ಬಿಡ್ಬೇಕು ಅಂತ ನಿರೀಕ್ಷೆ ಮಾಡ್ತಾರೆ.
ಹೌದು.
ಇದು ತಪ್ಪು ಅಂತ ಹೇಳ್ತೀರಾ? ಒಂದು ಸ್ವಲ್ಪ ವಿಶ್ರಾಂತಿಯನ್ನ ಕೊಟ್ರೆ ಅದಷ್ಟಕ್ಕೆ ಅದು ಸರಿ ಹೋಗುತ್ತೆ.
ಹೌದು, ಅದಾಗಷ್ಟೇ ಕ ಅದ್ರ ಜೊತೆಗೆ ನಾವು ಇನ್ನೊಂದು ಏನು what in the backdrop ನಾವ್ ಏನ್ ಜ್ಞಾಪಕ ಇಟ್ಕೊಂಡಿರ್ಬೇಕು ಅಂದ್ರೆ ಎಲ್ಲಿ ನಾವು ಇಂಟರ್ಫಿಯರ್ ಮಾಡಬೇಕು, ಎಲ್ಲಿ ನಾವು ಇಂಟರ್ಫಿಯರ್ ಮಾಡಬಾರ್ದು. ಸೊ ಅದು ಬಹಳ ಮುಖ್ಯ. ಬೇಕು ಅಂತಂದ್ರೆ ಸಿಂಪಲ್ ಗುಳಿಗೆ ಆದ ಪ್ಯಾರಾಸಿಟಮಾಲ್ ಆಗ್ಲಿ ಇವನ್ನೆಲ್ಲ ಕೊಟ್ಟು ನೆಸೆಸಿಟಿ ಇದೆ ಆಂಟಿಬಯೋಟಿಕ್ ಕೊಟ್ಟು ಅದನ್ನ ಕಡಿಮೆ ಮಾಡಬಹುದು.
ಈಗ ಶಸ್ತ್ರಚಿಕಿತ್ಸೆ ಅಂತ ಹೇಳಿದ್ರಿ ಡಾಕ್ಟರ್ ಅಕ್ಷಯ್ ಅವರೇ. ಶಸ್ತ್ರಚಿಕಿತ್ಸೆ ಅಂತಂದ್ರೆ ಎಲ್ಲರೂ ಗಾಬರಿ ಬೀಳೋದು ಸಹಜ. ಅದು ಮಗುವಿಗೆ ಶಸ್ತ್ರಚಿಕಿತ್ಸೆ ಮಾಡಬೇಕು, ಗಂಟ್ಲಿಗೆ ಶಸ್ತ್ರಚಿಕಿತ್ಸೆ ಅಂತಂದ್ರೆ ಬಹಳ ಹೆದರುತ್ತಾರೆ.
ಹೌದು,
ಯಾವ ರೀತಿ ಮಾಡ್ತೀರಾ ಶಸ್ತ್ರಚಿಕಿತ್ಸೆಯನ್ನ?
ಒಂದು ಕಾಲದಲ್ಲಿ ಏನಾಗಿತ್ತು, ಈ ಅರವಳಿಕೆ ತಜ್ಞರು ಅಂತ ಏನ್ ಹೇಳ್ತೀವಿ, ಅನಸ್ಥೆಟಿಸ್ಟ್, ಅರವಳಿಕೆ ಒಂದು ಜ್ಞಾನ ಏನಿತ್ತು ಅದು ಬಹಳ ಪ್ರಿಮಿಟಿವ್ ಆಗಿತ್ತು. ಈಗ ಟೆಕ್ನಾಲಜಿ ಬಹಳ ಮುಂದುವರ್ಸಿದೆ. ಮುಂಚೆ ಎಲ್ಲ ಇದನ್ನ ಲೋಕಲ್ ಅನಸ್ಥಿಷಿಯಾ ಅಂತ ಏನ್ ಹೇಳ್ತಾ ಇದ್ವಿ, ಗಂಟ್ಲಿನ tonsil ಇದಕ್ಕೆ ಅಲ್ಲಿಗೆ ಇಂಜೆಕ್ಷನ್ ಕೊಟ್ಟು ಶಸ್ತ್ರಚಿಕಿತ್ಸೆ ಮಾಡ್ತಾ ಇದ್ರು. ಬಟ್ ಈಗ ಥಿಂಗ್ಸ್ have advanced. ಈಗ ಯಾರು ಯೂಶುವಲಿ ಲೋಕಲ್ ಅನಸ್ಥಿಷಿಯಾದಲ್ಲಿ ಮಾಡೋದಿಲ್ಲ, ಜನರಲ್ ಅನಸ್ಥಿಷಿಯಾ. ಅಂಡ್ ಕೆಲವರಿಗೆ ಜನರಲ್ ಅನಸ್ಥಿಷಿಯಾ ಅಂದನೇ ಭಯ. ಜನರಲ್ ಅನಸ್ಥಿಷಿಯಾ ಅನ್ನೋದು ಬಹಳ ಸೇಫ್ ಆದ ಒಂದು ರೀತಿ. ಅದ್ರಲ್ಲಿ ಏನ್ ಮಾಡ್ತೀವಿ ನಾವು, ಮಗುನ ಸೇಫ್ ಆಗಿ ಮಲಗಿಸಿ ಕೃತಕವಾಗಿ ಉಸಿರಾಡೋದಾಗ್ಲಿ ಎಲ್ಲ ಕಂಟ್ರೋಲ್ ಮಾಡಿ, it is a controlled environment. So surgeon ಆಗ್ಲಿ ಅಥವಾ ಅನಸ್ಥೆಟಿಸ್ಟ್ ಡಾಕ್ಟರ್ ಆಗಲಿ, they are fully into control of a person's body. So ಆ ತರ ನಾವು ಕಂಟ್ರೋಲ್ ತಗೊಂಡು ನಾವು ಮಾಡೋದ್ರಿಂದ ಪೇನ್ ಆಗೋದಾಗ್ಲಿ ಅಥವಾ ನಮ್ಗೆ ಏನ್ ಪ್ರೊಸೀಜರ್ ಆಗ್ತಾ ಇರೋ ಆಗೋದಾಗ್ಲಿ ಯಾರಿಗೂ ಅರಿವಿರೋದಿಲ್ಲ. ಅಂಡ್ ಅನಸ್ಥಿಷಿಯಾ ಅಂತ ನಾವು ಈಚೆ ಕಡೆ ಕರ್ಕೊಂಡ್ ಬರ್ಬೇಕು ಅಂತ ಡಾಕ್ಟರ್ ಡಿಸೈಡ್ ಮಾಡಿದಾಗ we can get it out. So ಅದಾದ್ಮೇಲಿಂದ pain ಕೂಡ ಕಡಿಮೆ ಇರುತ್ತೆ.
ಈ ಒಂದು ಶಸ್ತ್ರಚಿಕಿತ್ಸೆ ಆದ ನಂತರ ಎಷ್ಟು ದಿನ ಮಗುವಿಗೆ ವಿಶ್ರಾಂತಿಯನ್ನ ಕೊಡಬೇಕು? ಮಕ್ಕಳಿಗೆ ಸಾಮಾನ್ಯವಾಗಿ ಏನಿದೆ ಅಂತಂದ್ರೆ, ನಂಗೆ ಟಾನ್ಸಿಲ್ಸ್ ಆಪರೇಷನ್ ಆಗ್ತಾ ಇದೆ ಅಂತಂದ್ರೆ ಹಾ ಐಸ್ ಕ್ರೀಮ್ ಕೊಡಿಸ್ತಾರೆ ಅನ್ನುವಂತಹ ಖುಷಿ ಇದೆ.
ಹೌದು
ಇದು ನಿಜವೇ? ಯಾತಕ್ಕೆ ಐಸ್ ಕ್ರೀಮ್ ಅನ್ನ ಕೊಡಿಸ್ಬೇಕಾಗುತ್ತೆ?
ಹೌದು, ನಾಗ್ಲೇ ಹೇಳಿದಾಗೆ ಮೂರು ವಿಧಾನ ಹೇಳ್ಬಿಡ್ತೀನಿ. ಒಂದು, ಕಿವಿ ಹಿಂಭಾಗ ಗ್ಲೂ ಇಯರ್ ಅಂತ ಏನ್ ಹೇಳಿದ್ದೆ, ಕಿವಿಯಲ್ಲಿ ಒಂದು ಸಣ್ಣ ಟ್ಯೂಬ್ ಅನ್ನು ಹಾಕಿ ಆ ನೀರನ್ನು ತೆಗೆದು ಸೊ ಕಿವಿ ಕೇಳುವಂತ ಮಾಡೋದು. ನಾವು ಬರೀ ಇದನ್ನ ಮಿರಿಂಗಾಟಮಿ ಗ್ರಾಮೆಟ್ ಅಂತ ಹೇಳ್ತೀವಿ, ಗ್ರಾಮೆಟ್ ಇನ್ಸರ್ಷನ್ ಅಂತ. ಈ ಕಿವಿಗೆ ಈ ಪ್ರೊಸೀಜರ್ ಮಾಡಿದ್ರೆ ಇದರಲ್ಲಿ ನಾವು ಮಗುನ ನೆಕ್ಸ್ಟ್ ಡೇನೆ ಕಳಿಸ್ಬಿಡ್ತೀವಿ. ಇದ್ರ ಜೊತೆಗೆ next one more surgery which is associated is adenoidectomy, ಮೂಗಿನ ಹಿಂಭಾಗ ಇರೋ ಶೀತಗಡ್ಡೆಯನ್ನು ತೆಗೆಯೋದು. ಬರೀ ಅಡಿನಾಯ್ಡೆಕ್ಟಮಿ ಮಾಡೋದ್ರಲ್ಲಿ ನೆಕ್ಸ್ಟ್ ದಿನ, ಇವತ್ತು ಸರ್ಜರಿ ಆಗಿ ಮುಂದಿನ ದಿನನೇ ನಾರ್ಮಲ್ ಎಲ್ಲಾ ಕೆಲಸಗಳು ಕಳಿಸ್ಬೋದು, ನಾರ್ಮಲ್ ಊಟ ಕೊಡಬಹುದು, ನಾರ್ಮಲ್ ಎಲ್ಲ ಮಾಡಬಹುದು. ಟಾನ್ಸಿಲೆಕ್ಟಮಿ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಟಾನ್ಸಿಲೆಕ್ಟಮಿ ನಮ್ಮ ಏನು ಅಂಗ ತೆಗೆದ್ಮೇಲೆ ಅಲ್ಲಿ ಒಳಗಡೆ ಗಾಯ ಆಗುತ್ತಲ್ಲ, ಆ ಗಾಯನ ನಾವು ಹೊಲಿಗೆ ಹಾಕಕ್ಕಾಗಲ್ಲ. ಸೊ ಆ ಗಾಯ ತನ್ನಷ್ಟಕ್ಕೆ ತಾನೇ ಒಣಗಬೇಕು. ಸೊ ಒಣಗೋವರೆಗೂ ಸಹಜವಾಗಿ ಸ್ವಲ್ಪ ಊಟ ಮಾಡ್ಬೇಕಾರೆ, ಮಾತಾಡ್ಬೇಕಾರೆ, ನುಂಗ್ಬೇಕಾರೆ ನೋವಾಗೋದು ಸಹಜ. ಅಂದಾಜಲ್ಲಿ ಹೇಳ್ಬೇಕು ಅಂತಂದ್ರೆ, ನಾವು ಒಂದು ಗಂಟ್ಲು tonsil ಆಪರೇಷನ್ ಮಾಡಿದ್ರೆ ಒಂದು ಎರಡರಿಂದ ಮೂರು ದಿನ ಮಗುಗೆ ರೆಸ್ಟ್ ಬೇಕಾಗಬಹುದು. ಏನಕ್ಕೆ ಅಂತಂದ್ರೆ ಸ್ವಲ್ಪ ನೋವು ಕಡಿಮೆ ಆಗ್ಲಿ, ಊಟ ಮಾಡೋದಕ್ಕೆ ಸ್ವಲ್ಪ ನಾರ್ಮಲ್ ಆಗ್ಲಿ ಅನ್ನೋದಕ್ಕೋಸ್ಕರ ಹೊರತು ಅಡಿನಾಯ್ಡು, tonsil, ಈ ಮಿರಿಂಗಾಟಮಿ ಈ ಮೂರು ಸರ್ಜರಿ ಆಕ್ಚುಲಿ ಇಂಟರ್ ರಿಲೇಟೆಡ್. ಒಬ್ಬೊಬ್ಬರಿಗೆ ಬರೀ ಟಾನ್ಸಿಲೆಕ್ಟಮಿ ಮಾಡ್ತೀವಿ, ಒಬ್ಬೊಬ್ಬರಿಗೆ ಅಡಿನಾಯ್ಡ್ ವಿತ್ tonsil ತೆಗಿತೀವಿ, ಅದ್ರ ಜೊತೆ ಕಿವಿಯಲ್ಲಿ ಕಫ ಇದ್ರೆ ಮಿರಿಂಗಾಟಮಿ ಗ್ರಾಮೆಟ್ ಅಂತಾನು ಮಾಡ್ತೀವಿ. ಒಂದೇ ಪ್ರೊಸೀಜರ್ ಮಾಡ್ತೀವ, ಎರಡು ಪ್ರೊಸೀಜರ್ ಮಾಡ್ತೀವ, ಮೂರು ಒಟ್ಟಿಗೆ ಮಾಡ್ತೀವ. ಟಾನ್ಸಿಲೆಕ್ಟಮಿ ಯಾವಾಗ ಮಾಡ್ತೀವಿ ಆವಾಗ ಸ್ವಲ್ಪ ರಿಕವರಿ ಪೀರಿಯಡ್ ಒಂದ್ ಎರಡು ಮೂರು ದಿನ ಆಗತ್ತೆ. ಬಟ್ ಈಗ ನಮ್ಮ ಹತ್ರ ಬಹಳ ಒಳ್ಳೆ ಪೇನ್ ಮೆಡಿಕೇಶನ್ಸ್ ಆಗ್ಲಿ ಇವೆಲ್ಲ ಇದಾವೆ. So recovery period is faster.
ಈ ಶಸ್ತ್ರಚಿಕಿತ್ಸೆಯನ್ನ ಮಾಡಿದ ನಂತರ ಮಗುವಿಗೆ ಮತ್ತೆ ಈ ಟಾನ್ಸಿಲ್ಸ್ ಅಥವಾ ಟಾನ್ಸಿಲೈಟಿಸ್ ಬರುವುದಿಲ್ಲ ಅನ್ನುವಂತಹ ಒಂದು ಭರವಸೆಯನ್ನ ಕೊಡ್ತೀರಾ?
ಹೌದು, ಈಗಿರುವ ನಮ್ಮ ಹತ್ರ ಟೆಕ್ನಾಲಜಿ ಇರೋದ್ರಲ್ಲಿ ಅಡಿನಾಯ್ಡ್ಸ್ ಆಗ್ಲಿ ಟಾನ್ಸಿಲ್ಸ್ ಆಗ್ಲಿ ಒಂದ್ಸಲ ಸರ್ಜರಿ ಮಾಡಾದ್ಮೇಲೆ ಖಡಾಖಂಡಿತವಾಗೂ ವಾಪಸ್ ಬರುವುದಿಲ್ಲ.
ಹಾ ಹಾ
ಬಟ್ ಹಾಗೆ ಹೇಳ್ದಾಗೆ ಇನ್ಫೆಕ್ಷನ್ ಬರ್ದೇ ಇರೋ ಹಾಗೆ ನಾವು ನೋಡ್ಕೋಬೇಕು. ಆದರೆ ಪುನಃ ಲೈಫ್ ಪೂರ್ತಿ ಗಂಟ್ಲು ನೋವೇ ಬರೋದಿಲ್ಲ ಅಂತ ಹೇಳಲಿಕ್ಕೆ ಬರಲ್ಲ. ಯಾಕಂದ್ರೆ ಗಂಟ್ಲು ಅಲ್ಲೇ ಇರುತ್ತೆ. ಇದು ಜನರ ಒಂದು ಸಾಮಾನ್ಯವಾದ ಮಿಸ್ಕನ್ಸೆಪ್ಷನ್.
ಹ್ಮ್
ಇದಾದ್ಮೇಲೆ ನನಗೆ ಗಂಟ್ಲು ನೋವೇ ಬರೋದಿಲ್ವಾ? tonsil ಇಂದ ನಿಮಗೆ ಏನು ವರ್ಷಕ್ಕೊಂದು ಎಂಟತ್ತು ಬಾರಿ ಇನ್ಫೆಕ್ಷನ್ ಬರ್ತಾ ಇತ್ತು, ಗಂಟ್ಲು ನೋವು ಬರ್ತಾ ಇತ್ತು, ಅದು ಡೆಫಿನೆಟ್ ಆಗಿ ಬರೋದಿಲ್ಲ. ಆದ್ರೆ ಎಲ್ಲಾ ಸಹಜವಾಗಿ ಎಲ್ಲರಿಗೂ ಅವಾಗ ಇವಾಗ ವಾತಾವರಣ ಬದಲಾದಾಗ, ನೀರು ಬದಲಾದಾಗ ಒಂದೆರಡು ಸಲ ಗಂಟ್ಲು ನೋವು ಏನ್ ಬರುತ್ತೆ, ಗಂಟ್ಲು ನೋವು ಬರ್ಬೋದು. ಬಟ್ ಈಗಿರೋ ಟೆಕ್ನಾಲಜಿಯಲ್ಲಿ ಟಾನ್ಸಿಲ್ಸ್ ಆಗ್ಲಿ ಅಡಿನಾಯ್ಡ್ಸ್ ಆಗ್ಲಿ ಒಂದು ಸಲ ತೆಗೆದ್ಮೇಲೆ ಖಡಾಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ವಾಪಸ್ ಬರೋದಿಲ್ಲ.
ಮಗುವಿಗೆ ಏನೋ ಮನೆಯಲ್ಲಿ ಗಂಟ್ಲು ನೋವು ಅಂತಂದ್ರೆ ಮನೆಯಲ್ಲಿರುವಂತಹ ಅಜ್ಜಿ ಸಾಮಾನ್ಯವಾಗಿ ಒಂದು ಮನೆ ಮದ್ದನ್ನ ಮಾಡ್ತಾರೆ.
ಹೌದು
ಇದರಿಂದ ಮಗುವಿಗೆ ಒಂದ್ ಸ್ವಲ್ಪ ತಾತ್ಕಾಲಿಕ ಉಪಶಮನ ಸಿಗುತ್ತೆ ಅಂತ.
ಹೌದು.
ಈ ಮನೆ ಮದ್ದು ಮಾಡುವುದನ್ನ ಈ ಒಂದು ಸಂದರ್ಭದಲ್ಲಿ ಟಾನ್ಸಿಲ್ಸ್ ಇದ್ದಾಗ ಎಷ್ಟು ಸರಿ ಅಂತೀರಾ?
ಅಲ್ಲ, ಅದೇ ಮನೆ ಮದ್ದು ಹಾಗೆ ಹೇಳಿದ್ನಲ್ಲ, if it is a viral infection, ಮನೆ ಮದ್ದು ಮಾಡಿ ಮನೆ ಮದ್ದಲ್ಲಿ ನೋವು ಕಡಿಮೆ ಆಗಿ ಆ ಜ್ವರ ಎಲ್ಲ ಎಳೆದು ಇದು ಮಾಡೋದ್ರಿಂದ ಏನು ತೊಂದರೆ ಇಲ್ಲ.
ಆದರೆ ಮನೆಯಲ್ಲಿದ್ದವ್ರಿಗೆ ಇದು ವೈರಲ್ ಇನ್ಫೆಕ್ಷನ್ ಅಥವಾ ಬ್ಯಾಕ್ಟೀರಿಯಾಯಿಂದ ಆಗಿರೋದಾ ಅನ್ನುವಂತಹ ಒಂದು ಪರಿಜ್ಞಾನ ಇರೋದಿಲ್ಲ.
ಹಾ, ಪರಿಜ್ಞಾನ ಇರೋದಿಲ್ಲ. ಹಾ, ಸೊ ಅದೇ ನಾ ಹೇಳಿದಾಗ ಯೂಶುವಲಿ ವೈರಲ್ ಇನ್ಫೆಕ್ಷನ್ ಆದ್ರೆ ನಿಮ್ಮ ರೆಗ್ಯುಲರ್ ಪ್ಯಾರಾಸಿಟಮಾಲ್ ಕೊಡೋದ್ರಿಂದ ಒಂದು ಮೂರು ಮೂರುವರೆ ದಿನ ಆಗೋದ್ರಷ್ಟರಲ್ಲಿ ಮೊದಲನೇ ದಿನ ಎಷ್ಟು ನೋವಿರುತ್ತೆ, ಎರಡನೇ ದಿನ ಅಷ್ಟು ನೋವಿರಲ್ಲ, ಅಷ್ಟು ಜ್ವರ ಇರಲ್ಲ, ಕಡಿಮೆ ಆಗ್ಬಿಡುತ್ತೆ. ಇಲ್ಲ ಎರಡು ಅಥವಾ ಮೂರು ದಿನ ಆದ್ಮೇಲೂ ನಮ್ಗೆ ಏನು ತೊಂದರೆಗಳಿತ್ತು ಅವು ಯಾವಾಗ it is becoming more and more, ಹೌದಪ್ಪ ನನ್ನ ಪೇನ್ ಇವತ್ತೇನಿತ್ತು ಅದು ನಾಳೆಗೆ ಇನ್ನೂ ಜಾಸ್ತಿ ಆಗ್ತಾ ಇದೆ, ನುಂಗಕ್ಕೆ ಆಗ್ತಾ ಇಲ್ಲ, ಜ್ವರ ಬಿಟ್ಟು ಬಿಟ್ಟು ಬರ್ತಾ ಇದೆ ಅನ್ನೋ ಟೈಮಲ್ಲಿ medical intervention is needed. So ಆ ವಾರ್ನಿಂಗ್ ಸೈನ್ಸ್ ಅಂತ ಏನು ಹೇಳ್ತೀವಲ್ಲ, increase in the symptoms is a basically warning sign. ವೈದ್ಯರನ್ನ ಕಾಣೋದು ಉತ್ತಮ.
ಸಾಮಾನ್ಯವಾಗಿ ಈ ಗಂಟ್ಲು ನೋವು ಅನ್ನೋದು ರಾತ್ರಿ ಹೊತ್ತೇ ಕಾಡುತ್ತೆ. ಬೆಳಗ್ಗೆಲ್ಲ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ ಮಕ್ಕಳು, ರಾತ್ರಿ ಹೊತ್ತೇ ಶುರು ಮಾಡ್ತಾರೆ. ಅಂತ ಟೈಮಲ್ಲಿ ವೈದ್ಯರು ಸಿಗೋದಿಲ್ಲ. ಇದೊಂದು ತಲೆನೋವು
ಅಲ್ಲ, ನೀವು ಹಾಗೆ ಅಬ್ಸರ್ವ್ ಮಾಡಿದ್ರೆ, ಹಾಗೆ ಯೋಚನೆ ಮಾಡಿದ್ರೆ ಎಲ್ಲಾ ತೊಂದರೆಗಳು ರಾತ್ರಿ ಕಾಡೋದೇ ಜಾಸ್ತಿ. ಯಾಕೆ ಅಂದ್ರೆ ಅರವತ್ತರಿಂದ ಎಪ್ಪತ್ತು ಭಾಗ ಎಲ್ಲ ಇರೋದು ನಮ್ಮ ಮೆದುಳಿನಲ್ಲಿ. ಅಂಡ್ ನೀವ್ ಹೇಳಿದಾಗೆ ಅದೊಂದು ಒಳ್ಳೆ ಒಂದು ಎಕ್ಸಾಂಪಲ್. ಯಾವಾಗ ಬೆಳಗ್ಗೆಯಿಂದ ಸಂಜೆವರೆಗೆ ನಮ್ಮ ಮೈಂಡ್ ಅಟೆನ್ಷನ್ ಅಂತ ಏನ್ ಹೇಳ್ತೀವಿ ಅದು ಬೇರೆ ಬೇರೆ ಕಡೆ ಡಿವಿಯೇಟ್ ಆಗಿದ್ದಾಗ ಈ ಒಂದು ನೋವಾಗ್ಲಿ ಇದಾಗ್ಲಿ ನಮ್ಗೆ ಅಷ್ಟು ಕಾಡೋದಿಲ್ಲ, ಗಮನಕ್ಕೆ ಬಂದಿರೋದಿಲ್ಲ.
ಗಮನಕ್ಕೆ ಬಂದಿರೋಲ್ಲ.
ಯಾವಾಗ ರಾತ್ರಿ ಆಗ್ತಾ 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 ನಮ್ಗೆ ಬೇರೆ ಏನು ಇದಿಲ್ಲ, ನಾವೀಗ ರೆಸ್ಟ್ ತಗೋಬೇಕು, ನಾವು ಯಾವಾಗ ನಿದ್ರಿಸ್ಬೇಕು, ಅವಾಗ ಹೋದಾಗ ಯೋಚನೆ ಚಿಂತೆಗಳು ಜಾಸ್ತಿ. ಸೊ ಯೂಶುವಲಿ ನಾ ಹೇಳ್ದಾಗೆ ರಾತ್ರಿ ಹೊತ್ತು ಆದ್ಮೇಲೆ ನೋವು ಜಾಸ್ತಿ ಆಗಿದ್ರೆ ಡಾಕ್ಟರ್ ಸಿಗೋದಿಲ್ಲ ಅನ್ನೋದಾದ್ರೆ ತಂದೆ ತಾಯಿಗಳಿಗೆ ಯೂಶುವಲಿ ಗೊತ್ತಿರುತ್ತೆ, ನೋವು ಅಥವಾ ಜ್ವರ ಬಂದ್ರೆ ನಮ್ಮ ಪ್ಯಾರಾಸಿಟಮಾಲ್ ಸಿರಪ್ ಹಾಕ್ಬೇಕು, ಐಬುಜೆಸಿಕ್ ಪ್ಲಸ್ ಸಿರಪ್ ಹಾಕ್ಬೇಕು ಅಂತೆಲ್ಲ ಇರುತ್ತೆ. ಸೊ ಅದೇ ತರ ಯಾವ್ದೋ ಒಂದು ಮದ್ದು ಹಾಕೊಂಡು ನೆಕ್ಸ್ಟ್ ದಿನ ನೀವು ಹೋಗ್ಬೋದು. Because tonsil infection ಒಂದೇ ರಾತ್ರಿಯಲ್ಲಿ ಕಡಿಮೆ ಆಗೋದಿಲ್ಲ, ಒಂದೇ ರಾತ್ರಿಯಲ್ಲಿ ನಿಮ್ಗೇನೋ ಡೇಂಜರ್ ಮಾಡುವಂತ ಸ್ಥಿತಿಗೂ ಅದು ಕರ್ಕೊಂಡ್ ಬರೋದಿಲ್ಲ. ಟಾನ್ಸಿಲರ್ ಆಪ್ಸೆಸ್ ಅಂತ ಹೇಳ್ತೀವಿ ಅಥವಾ ಪೆರಿಟಾನ್ಸಿಲರ್ ಆಪ್ಸೆಸ್ ಅಂತ ಹೇಳ್ತೀವಿ. ಯಾವಾಗ ಆ ಇನ್ಫೆಕ್ಷನ್ ಜಾಸ್ತಿ ಆಗಿ ಕ್ಯೂ ಕಟ್ಟುತ್ತೆ, ಆಪ್ಸೆಸ್ ಅಂತ ಏನ್ ಹೇಳ್ತೀವಿ, ಆ ಕಂಡೀಷನ್ ಅಲ್ಲಿ it can cause problems, ಉಸಿರಾಟಕ್ಕೆ ತೊಂದರೆ ಇಲ್ಲ. ಬಟ್ ಅಗೇನ್ ಈ ಪೆರಿಟಾನ್ಸಿಲರ್ ಆಪ್ಸೆಸ್ ಅಂತ ಏನ್ ಹೇಳ್ತೀವಿ ಅದು ಮಕ್ಕಳಲ್ಲಿ ಬಹಳ ಕಡಿಮೆ, ಯೂಶುವಲಿ ದೊಡ್ಡವರಲ್ಲಿ ಜಾಸ್ತಿ. ಅದು ಬಂದಾಗ ಯೂಶುವಲಿ ಬರೀ ಒಂದೇ ಸೈಡು ಗಂಟಲು ನೋವಿರುತ್ತೆ, ಯೂಶುವಲಿ ಎರಡೂ ಕಡೆ ಒಟ್ಟಿಗೆ ಆಪ್ಸೆಸ್ ಆಗೋದಿಲ್ಲ. ಗಂಟ್ಲಿನ ಒಂದ್ ಭಾಗ ಮಾತ್ರ ನೋವಿರುತ್ತೆ, ಏನೇ ಮೆಡಿಕೇಶನ್ಸ್ ತಗೊಂಡ್ರು ಕರಾಗಲ್ಲ, ಕೆಲವೊಮ್ಮೆ ಪಸ್ ಕೂಡ ಬರಕ್ ಸ್ಟಾರ್ಟ್ ಆಗ್ಬೋದು.
ಹ್ಮ್
ಅದನ್ನು ನಾವು ಪೆರಿಟಾನ್ಸಿಲರ್ ಆಪ್ಸೆಸ್ ಅಂತೀವಿ. ಅವಾಗ ಮೆಡಿಕಲ್ ಇಂಟರ್ವೆನ್ಷನ್ ಬೇಕೇ ಬೇಕು.
ಹಾ
ಅಡಲ್ಟ್ಸ್ ಅಲ್ಲಿ ಇದು ಬಹಳ ಜಾಸ್ತಿ. ಹತ್ತು ವರ್ಷ ಏನೂ ತೊಂದರೆ ಇರಲ್ಲ, ಸಡನ್ ಆಗಿ ಒಂದಿನ ಗಂಟ್ಲು ನೋವು ಸ್ಟಾರ್ಟ್ ಆಗುತ್ತೆ. ಅವರು ಟಿಪಿಕಲ್ ಆಗಿ ಹೇಳೋದೇನಂದ್ರೆ ಒಂದೇ ಸೈಡ್ ಗಂಟ್ಲು ನೋವು, ಜ್ವರ ಬರ್ತಾ ಇದೆ, ಮಾತ್ರೆ ತಗೊಂಡ್ರೆ ಸ್ವಲ್ಪ ಕಡಿಮೆ ಇರುತ್ತೆ, ಬಟ್ ಧ್ವನಿ ಬದಲಾಗ್ಬಿಡುತ್ತೆ. ಧ್ವನಿ ಒಂದ್ ಸೈಡ್ ಯಾಕೆ ಅಂತ ಅಂದ್ರೆ ಒಂದೇ ಸೈಡ್ ಊತ ಬಂದಿರೋದ್ರಿಂದ ನಿಮ್ಗೆ ನುಂಗಕ್ಕಾಗೋದಿಲ್ಲ.
ಹಾ ಹಾ
ಧ್ವನಿ ನಾವು ಹಾಟ್ ಪೊಟ್ಯಾಟೊ ವಾಯ್ಸ್ ಅಂತ ಹೇಳ್ತೀವಿ, ಆ ತರ ಧ್ವನಿ. ಸೊ ಅದು ಪೆರಿಟಾನ್ಸಿಲರ್ ಆಪ್ಸೆಸ್ ಅಂತ ಹೇಳ್ತೀವಿ. ಅದು ಮಕ್ಕಳಲ್ಲಿ ಆಗಲ್ಲ. ಸೊ ಯೂಶುವಲಿ
ಈಗ ದೊಡ್ಡವರಲ್ಲಿ ಈ ತರಹ ಲಕ್ಷಣಗಳಲ್ಲೆಲ್ಲ ಕಂಡರೂ ನಿರ್ಲಕ್ಷ್ಯ ಮಾಡಿದ್ರೆ ಅದೇನಾದ್ರೂ ಕ್ಯಾನ್ಸರ್ಗೆ ತಿರುಗುವ ಸಾಧ್ಯತೆ ಇದೆಯಾ?
ಇಲ್ಲ ಇಲ್ಲ ಕಡಾಖಂಡಿತವಾಗಿ ಯಾವುದೇ ಟಾನ್ಸಿಲಾರ್ ಇದರಿಂದ ಕ್ಯಾನ್ಸರ್ ಆಗೋದಿಲ್ಲ.
ನೋಡಿ, ದೇಹದಲ್ಲಿ ಎಲ್ಲ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾಗ ನಾವು ಯಾವುದ್ರ ಕಡೆನೂ ಗಮನ ಕೊಡೋದೇ ಇಲ್ಲ. ಎಲ್ಲೋ ಒಂದು ಸ್ವಲ್ಪ ತೊಂದರೆ ಆಯ್ತು ಅಂದಾಗ ಮಾತ್ರ ಎಚ್ಚೆತ್ತುಕೊಳ್ತೇವೆ. ಹೀಗಾಗದ ಹಾಗೆ ನಾವು ನೋಡ್ಕೋಬೇಕಾಗತ್ತೆ.
ಹೌದು
ಹಾಗಾಗಿ ನಮ್ಮ ಜೀವನ ಶೈಲಿಯನ್ನ ಸರಿಯಾಗಿ ಇಟ್ಕೋಬೇಕಾಗತ್ತೆ. ನೀವೆಲ್ಲ ವೈದ್ಯರು ಹೇಳ್ತಾ ಇರ್ತೀರಾ ಲೈಫ್ ಸ್ಟೈಲ್ ಸರಿಯಾಗಿ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು.
ಹೌದು, ಲೈಫ್ ಸ್ಟೈಲು ಮತ್ತೆ ಊಟ. ಕರೆಂಟ್ ಮೆಡಿಕಲ್ ಇದೇನಂತ ಅಂದ್ರೆ most of the diseases are link to food. ವಯಸ್ಕರು ಎಲ್ಲರೂ ಹೇಳ್ತಾ ಇದ್ರು ಮನೆ ಊಟ ಮಾಡಿ ಮನೆ ಊಟ ಮಾಡಿ. ಈಗ ಏನಕ್ಕೆ ಅಂತ ಅಂದ್ರೆ the number of pollutants, colours ಎಲ್ಲ ಈಚೆ ಕಡೆ ಫುಡ್ ಅಲ್ಲಿ ಆಡ್ ಮಾಡೋದು ಜಾಸ್ತಿ, ಟೇಸ್ಟಿಗೋಸ್ಕರ. ಇದು ಹಾಗೆ ಹೇಳಿದ್ನಲ್ಲ ಶಾರ್ಟ್ ಕಟ್ಸ್ ಅಂತ. ಸೊ ಅಟ್ರಾಕ್ಟಿವ್ ಆಗಿ ಕಾಣಬೇಕು, ಇದ್ ಮಾಡಬೇಕು ಅಂತ ಕಲರ್ಸ್ ಹಾಕೋದಾಗ್ಲಿ ಇದ್ ಮಾಡೋದಾಗ್ಲಿ ಜಾಸ್ತಿ. ಸೊ ಮನೆ ಊಟ ಆಗ್ಲಿ ಆದಷ್ಟು have a healthy food is a precautionary thing. So first ಒಂದು ಆರೂವರೆ ಆರು ವರ್ಷದವರೆಗೆ ಮಕ್ಕಳು ಫ್ರೀಕ್ವೆಂಟ್ ಆಗಿ ಕೋಲ್ಡ್ ಬರೋದಾಗ್ಲಿ ಕಾಫ್ ಬರೋದಾಗ್ಲಿ ಇವೆಲ್ಲ ಇದ್ದೇ ಇರುತ್ತೆ.
ಅಂತ ಸಮಯದಲ್ಲೂ ಕೂಡ ಮಕ್ಕಳಿಗೆ ನಾವು ನೀವು ಹೇಳ್ದಾಗೆ ಹೊರಗಡೆ ತಿನಿಸುಗಳನ್ನ ಕೊಡೋದು, ಮಕ್ಕಳೇನೋ ಹಠ ಮಾಡ್ತಾರೆ ಅಂತ ಹೇಳಿ ತಣ್ಣಗಿರುವಂತಹ ತಂಪು ಪಾನೀಯವನ್ನ ಕೊಡಿಸೋದು.
ತಂಪು ಪಾನೀಯ ಅಂತ ಅಂದ್ರೆ ನೀವು ಮನೆಯಲ್ಲೇ ಮಾಡಿರುವಂತ ಒಂದು ಜ್ಯೂಸ್ ಆಗ್ಲಿ ಬಹಳ ಒಳ್ಳೇದು. ತಪ್ಪು ಕಲ್ಪನೆ ಇರೋದೇನಂತ ಅಂದ್ರೆ ಮೊಸರು ಕೊಡಬೇಡಿ ಅಂತ. ಮೊಸರಲ್ಲಿ ನಾವೇನ್ ಹೇಳ್ತೀವಿ, ಲ್ಯಾಕ್ಟೋಬೆಸಿಲಸ್ ಅಂತ ಏನ್ ಹೇಳ್ತೀವಿ, it is a prebiotic. So ಆ ಎಸೆನ್ಷಿಯಲ್ ಬ್ಯಾಕ್ಟೀರಿಯಾ ಇರುತ್ತೆ, that is also necessary for your gut immunity. Again ನಾ ಹೇಳ್ದಾಗೆ there will be some allergic component to that. ನೂರು ಜನ ನೀವು ಮಕ್ಕಳು ಮೊಸರು ತಗೊಳ್ಳೋದ್ರಲ್ಲಿ ಒಬ್ರಿಗೋ ಇಬ್ರಿಗೋ ಆ ತೊಂದರೆ ಕೊಡಬಹುದು. ಜನರಲೈಸ್ ಮಾಡೋದು ತಪ್ಪು. ಇಬ್ರಿಗಂಗಾಗತ್ತೆ ಅನ್ಬಿಟ್ಟು ಇನ್ನು ತೊಂಬತ್ತೆಂಟು ಜನಕ್ಕೆ ನೀವು ಅದನ್ನು ತಗೊಳ್ಳೇಬೇಡಿ ಅನ್ನೋದು ತಪ್ಪು. ಎಸ್ಪೆಷಲಿ ಮೊಸರು ಬಗ್ಗೆ ತಪ್ಪು ಪರಿಕಲ್ಪನೆ ಇದೆ. ಮೊಸರು is good for health, especially ಮಕ್ಕಳಿಗೆ ಗಟ್ ಇಮ್ಯುನಿಟಿಗೆ ಮೊಸರು ಬೇಕೇ ಬೇಕು.
ಗಂಟ್ಲು ನೋವಿದ್ರೂ ಮೊಸರು ಕೊಡಬಹುದು.
ಹೌದು, ಏನು ತೊಂದರೆ ಆಗಲ್ಲ.
ಇವತ್ತಿನ ನಮ್ಮ ಭರವಸೆಯ ಹೊನಲು ಸರಣಿಯಲ್ಲಿ ಮಕ್ಕಳಲ್ಲಿ ಟಾನ್ಸಿಲ್ಸ್ ಬಗ್ಗೆ ಏನೇನು ಪರಿಹಾರ ಇದೆ, ಚಿಕಿತ್ಸೆ ಏನಿದೆ, ಇವೆಲ್ಲವನ್ನ ಬಹಳ ವಿವರವಾಗಿ ತಿಳಿಸ್ಕೊಟ್ಟಿದ್ದೀರಾ ಅಕ್ಷಯ್ ಬಿಕೆ ಅವರೇ. ನಮ್ಮ ಕೇಳುಗರು ಕೂಡ ನಿಮ್ಮ ಮಾತನ್ನ ಗಮನ ಇಟ್ಟು ಕೇಳಿದ್ದಾರೆ, ಗಮನಿಸ್ತಾರೆ ಎಲ್ಲ ಅಂಶವನ್ನು ಅಂತ ನಾವು ಕೂಡ ಭಾವಿಸ್ತೇವೆ. ಎಲ್ಲ ಮಾಹಿತಿಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಮೇಡಮ್.
ಈ ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ವಾಟ್ಸ್ಆಪ್ ಸಂಖ್ಯೆ eight zero nine double five double nine double nine eight eight zero nine double five double nine double nine eight ಈ ಸಂಖ್ಯೆಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
ಭರವಸೆ ಹೊನಲು ವೈದ್ಯರ ಕಿವಿಮಾತು ಪ್ರಾಯೋಜಿತ ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ಅಕ್ಷಯ್ ಬಿಕೆ, ಇಎನ್ಟಿ ಶಸ್ತ್ರತಜ್ಞರು, ಟ್ರಸ್ಟ್ವೆಲ್ ಹಾಸ್ಪಿಟಲ್ಸ್ನ ಅಸೋಸಿಯೇಟ್ ಕನ್ಸಲ್ಟೆಂಟ್. ಇವರೊಂದಿಗೆ ಎಂಎಸ್ ಅನುಪಮಾ. ಪ್ರಸ್ತುತಿ ಎವಿ ವಿನೋದ್ ಕುಮಾರ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಟ್ರಸ್ಟ್ವೆಲ್ ಹಾಸ್ಪಿಟಲ್ಸ್, ಜೆಸಿ ರಸ್ತೆ, ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.